ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಮತ್ತೊಂದು ಈಸಿ ಆಗಿರುವಂತಹ ಬಾರ್ಡರ್ ಡಿಸೈನ್ನ ಶೇರ್ ಮಾಡ್ತಾ ಇದ್ದೀನಿ. ಇದು ಬೀಡ್ ವರ್ಕು. ವಿಡಿಯೋನ ದಯವಿಟ್ಟು ಕೊನೆವರೆಗೂ ನೋಡಿ ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಸ್ಟಾರ್ಟಿಂಗಿಂದಲೇ ನಾನು ಸರಿ ಥ್ರೆಡ್ನ ತೊಗೊಂಡು ಈ ರೀತಿ ಚೈನ್ ಸ್ಟಿಚ್ನ ಹಾಕ್ತಾ ಬರ್ತಾಯಿದ್ದೀನಿ. ಯೂಶ್ವಲಿ ನಾವು Aariwork ಅಂದರೆ ಚೈನ್ ಸ್ಟಿಚ್ ಇಲ್ಲದೇ ವರ್ಕ್ ಮಾಡೋದೇ ಇಲ್ಲ. ಇದು ಜರಿ ಥ್ರೆಡ್ಡಿಂದ ಹಾಕೋದ್ರಿಂದ ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಎರಡು ಲೈನು ಸರಿ ಥ್ರೆಡ್ಡಿಂದ ಈ ರೀತಿ ಚೈನ್ ಸ್ಟಿಚ್ನ ಹಾಕಿದ್ದೀನಿ. ಇದ್ರ ಪಕ್ಕದ ಲೈನಲ್ಲಿ ಮತ್ತೆ ಈಗ ಸಿಲ್ಕ್ ಥ್ರೆಡ್ನ ತೊಗೊಂಡು ಅದು ಅದ್ರ ಪಕ್ಕದಲ್ಲಿನೂ ಚೈನ್ ಸ್ಟಿಚ್ಚಿಂದನೇ ಎರಡು ಲೈನು ಸಿಲ್ಕ್ ಥ್ರೆಡ್ನ ಹಾಕೋತೀನಿ. ನೀವು ಬೇಕಿದ್ದರೆ ಲೋಡಿಂಗ್ ಸ್ಟಿಚ್ನ ಕೂಡ ಹಾಕ್ಬೋದು, ತುಂಬ ಚೆನ್ನಾಗಿ ಕಾಣಿಸ್ತಾ ಹೋಗುತ್ತೆ. ನಾನಿಲ್ಲಿ ಸಿಂಪಲಾಗಿ ಹಾಕ್ತಾ ಇರೋದ್ರಿಂದ ಈ ರೀತಿ ಸಿಲ್ಕ್ ಥ್ರೆಡ್ಡಲ್ಲೇ ಚೈನ್ ಸ್ಟಿಚ್ನ ಎರಡು ಲೈನ್ನ ಹಾಕೋತಾ ಇದ್ದೀನಿ. ನಾವು ಯಾವಾಗಲೂ ಸಿಲ್ಕ್ ಥ್ರೆಡ್ ತೊಗೊಂಡಾಗ ಎರಡು ಎಳೆನೇ ತೊಗೊಬೇಕಾಗುತ್ತೆ. ಈ ರೀತಿ ಸಿಲ್ಕ್ ಥ್ರೆಡ್ ನಾವು ಯಾವಾಗ ವರ್ಕ್ ಮಾಡುವಾಗಲೂ ಎರಡು ಎಳೆ ಸಿಲ್ಕ್ ಥ್ರೆಡ್ನೇ ತೊಗೊಂಡು ವರ್ಕ್ ಮಾಡಬೇಕು. ನೋಡ್ತಾ ಇದ್ದೀರಲ್ವ, ಇವಾಗ ಎರಡು ಲೈನು ಸಿಲ್ಕ್ ಥ್ರೆಡ್ಡಿಂದ ಚೈನ್ ಸ್ಟಿಚ್ನ ಹಾಕಿದ್ದೀನಿ. ಇನ್ನು ನೆಕ್ಸ್ಟ್ ಲೈನಿಗೆ ನಾನಿಲ್ಲಿ ಟೂ ಎಮ್ ಎಮ್ ಸೈಜ್ದು ಬೀಡನ್ನ ಈ ರೀತಿಯಾಗಿ ಸ್ಟಿಚ್ ಮಾಡ್ತಾ ಬರ್ತಾಯಿದ್ದೀನಿ. ಬೀಡನ್ನ ನಾವು ಯಾವಾಗಲೂ ಸ್ಟಿಚ್ ಮಾಡುವಾಗಲೂ ಕೂಡ ಅಷ್ಟೇ, ತುಂಬ ಟೈಟಾಗೂ ಸ್ಟಿಚ್ ಮಾಡಬಾರ್ದು ಮತ್ತು ಮಧ್ಯೆ ಮಧ್ಯೆ ಗ್ಯಾಪ್ ಕಾಣೋ ರೀತಿಯೂ ಸ್ಟಿಚ್ ಮಾಡೋದಕ್ಕೆ ಹೋಗಬಾರ್ದು. ಕರೆಕ್ಟಾಗಿ ಬೀಡ್ಗಳು ನೀಟಾಗಿ ಕೂತಿರೋ ಥರ ನಾವು ಸ್ಟಿಚ್ ಮಾಡಬೇಕಾಗುತ್ತೆ. ಈ ರೀತಿ ಕಂಪ್ಲೀಟ್ ಕೊನೆವರೆಗೂ ಕೂಡ ಈ ರೀತಿ ಟೂ ಎಮ್ ಎಮ್ ಸೈಜ್ದು ಬೀಡನ್ನ ಸ್ಟಿಚ್ ಮಾಡ್ಕೋತೀನಿ. ಅದಾದಮೇಲೆ ನೆಕ್ಸ್ಟ್ ಲೈನಿಗೆ ನಾನಿಲ್ಲಿ ತ್ರೀ ಎಮ್ ಎಮ್ ಸೈಜ್ದು ಬೀಡನ್ನ ತೊಗೊಂಡಿದ್ದೀನಿ ಮತ್ತು ನೆಕ್ಸ್ಟ್ ಲೈನ್ಗೆ ಟೂ ಎಮ್ ಎಮ್ ಸೈಜ್ನ ತೊಗೊಂಡಿದ್ದೀನಿ. ಈ ರೀತಿ ಫಸ್ಟ್ ಲೈನಲ್ಲಿ ಸರಿ ಥ್ರೆಡ್ಡಿಂದ ಎರಡು ಲೈನು ಚೈನ್ ಸ್ಟಿಚ್ನ ಹಾಕಿದ್ದೀನಿ. ಅದಾದಮೇಲೆ ಸಿಲ್ಕ್ ಥ್ರೆಡ್ಡಿಂದ ಎರಡು ಲೈನು ಚೈನ್ ಸ್ಟಿಚ್ನ ಹಾಕಿದ್ದೀನಿ. ನೆಕ್ಸ್ಟ್ ಲೈನಲ್ಲಿ two M M size bead, ಅದರ ನೆಕ್ಸ್ಟಲ್ಲಿ ತ್ರೀ ಎಮ್ ಎಮ್ ಸೈಜು ಮತ್ತು ಅದರ ನೆಕ್ಸ್ಟಲ್ಲಿ ಟೂ ಎಮ್ ಎಮ್ ಸೈಜ್ ಬೀಡನ್ನ ಲೈನ್ ಹಾಕಿ ಈ ರೀತಿ ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಈಗ ಅರ್ಧ ಅರ್ಧ ಇಂಚಿಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಗೋಧಿ ಬೀಡನ್ನ ತೊಗೊಂಡಿದ್ದೀನಿ ಸ್ಟಿಚ್ ಮಾಡೋದಕ್ಕೆ ಅಂತ. ಅದಕ್ಕೋಸ್ಕರ ಈ ರೀತಿ ನೀಡಲ್ನ ಬಟ್ಟೆಗೆ ಚುಚ್ಚಿ ದಾರಾನ ಮೇಲಕ್ಕೆ ತೊಗೊಂಡು ಈ ರೀತಿ ಒಂದು ಚೈನ್ ಸ್ಟಿಚ್ನ ಹಾಕಿದ್ದೀನಿ. ಅದಾದಮೇಲೆ ಈ ರೀತಿ ಒಂದು ಲಾಂಗ್ ಚೈನ್ನ ತೊಗೊಂಡೆ. ಅದಾದಮೇಲೆ ಪಕ್ಕದಲ್ಲಿ ಶಾರ್ಟ್ ಚೈನು ಮತ್ತು ಈ ರೀತಿ ಗೋಧಿ ಬೀಡನ್ನ ನೀಡಲ್ಗೆ ಇನ್ಸರ್ಟ್ ಮಾಡಿಕೊಂಡು ಈ ರೀತಿ ರಿವರ್ಸಿಗೆ, ಅಂದರೆ ಎಲ್ಲಿಂದ ಸ್ಟಾರ್ಟ್ ಮಾಡಿದ್ದೆ ಅಲ್ವ ಸ್ಟಿಚ್ನ ಆ ಕಡೆಗೆ ಬೀಡನ್ನ ಸ್ಟಿಚ್ ಮಾಡಿಕೊಂಡೆ. ಮತ್ತು ಈ ಸೈಡ್ಗೂ ಕೂಡ ಅದೇ ರೀತಿಯಾಗಿ ಬೀಡನ್ನ ಸ್ಟಿಚ್ ಮಾಡಬೇಕಾಗತ್ತೆ. ಅಂದರೆ ಕ್ರಾಸಿಂಗಲ್ಲಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಒಂದು ರೀತಿ ಏನು ಹೇಳ್ತಾರೆ ಫ್ಲವರ್ ರೀತಿ ರೀತಿಯಲ್ಲಿ ಕಾಣಿಸ್ಲಿ ಅನ್ನೋದಕ್ಕೋಸ್ಕರ ಈ ರೀತಿ ಬೀಡನ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ಕೊನೆಯದಾಗಿ ಮೇಲ್ಗಡೆಗೂ ಕೂಡ ಈ ರೀತಿ ಗೋಧಿ ಬೀಡನ್ನ ತೊಗೊಂಡು ಈ ರೀತಿಯಾಗಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಮೂರನೇ ಬೀಡನ್ನ ಸ್ಟಿಚ್ ಮಾಡಿ ಆದಮೇಲೆ ಅಲ್ಲೇ ಎಣ್ಣೋಟನ್ನ ಹಾಕಿ ಅದನ್ನು ಅಲ್ಲಿ ಮುಗಿಸ್ಬೇಕಾಗತ್ತೆ. ಯಾಕೆಂದರೆ ನಾವು ಡೈರೆಕ್ಟಾಗಿ ನೆಕ್ಸ್ಟು ಬೀಡನ್ನ ಸ್ಟಿಚ್ ಮಾಡೋದಕ್ಕೆ ದಾರನ ತೊಗೊಂಡೋಗೋದಕ್ಕಾಗಲ್ಲ. ಅದಕ್ಕೋಸ್ಕರ ನೆಕ್ಸ್ಟಿಗೆ ಎಂಡ್ ನೋಟ್ನ ಹಾಕಿ ನೆಕ್ಸ್ಟ್ ನಾವು ಬೀಡನ್ನ ಸ್ಟಿಚ್ ಮಾಡೋದಕ್ಕೆ ಶುರು ಮಾಡಬೇಕು. ನೆಕ್ಸ್ಟು ಡಿಸೈನ್ನ ಸ್ಟಿಚ್ ಮಾಡೋದಕ್ಕೂ ಕೂಡ ಇಲ್ಲಿ ತ್ರೀ ಎಮ್ ಎಮ್ ಸೈಜ್ದು ಬೀಡನ್ನ ತೊಗೊಂಡಿದ್ದೀನಿ. ಈ ರೀತಿ ಏನು ರೌಂಡ್ ಫ್ಲವರ್ ರೀತಿಯಲ್ಲಿ ಕಾಣಿಸೋ ರೀತಿಯಲ್ಲಿ ಸ್ಟಿಚ್ ಮಾಡ್ತೀವಿ. ಅಂದರೆ ರೌಂಡ್ ಬುಟ್ಟ ಬರುತ್ತಲ್ವ, ಆ ರೀತಿಯಾಗಿ ಕಾಣಿಸ್ಲಿ ಅನ್ನೋದಕ್ಕೋಸ್ಕರ ಸ್ಟಾರ್ಟಿಂಗಲ್ಲಿ ಮಧ್ಯಕ್ಕೆ ಈ ರೀತಿ ಒಂದು ಬೀಡನ್ನ ಸ್ಟಿಚ್ ಮಾಡಬೇಕಾಗುತ್ತೆ. ಅದಾದಮೇಲೆ ಅದರ ಸುತ್ತ ಐದು ಬೀಡ್ಗಳು ಬರೋ ರೀತಿಯಲ್ಲಿ ಸ್ಟಿಚ್ ಮಾಡ್ಕೋತಾ ಹೋಗಬೇಕು. ಇಲ್ಲಿ ಕಂಟಿನ್ಯೂಸ್ ಬೀಡ್ಗಳು ಕಾಣಿಸೋ ಥರ ಅಲ್ಲ, ಸ್ವಲ್ಪ ಸ್ವಲ್ಪ ಗ್ಯಾಪ್ ಬರಬೇಕಂದ್ರೆ ಏನು ರೌಂಡ್ ಫ್ಲವರ್ ಕಾಣಿಸುತ್ತೆ ಅಲ್ವಾ, ಆ ರೀತಿಯಲ್ಲಿ ಸ್ಟಿಚ್ ಮಾಡಬೇಕಾಗುತ್ತೆ. ಈ ರೀತಿ ಸ್ಟಿಚ್ ಮಾಡುವಾಗ ಒಂದೊಂದೇ ಬೀಡನ್ನ ತಗೊಂಡು ನಾವು ಸ್ಟಿಚ್ ಮಾಡಬೇಕು. ಅಂದರೆ ಏನು ಲೈನಲ್ಲಿ ನಾವು ಬೀಡ್ಗಳನ್ನ ಸ್ಟಿಚ್ ಮಾಡುವಾಗ ಎರಡು ಬೀಡ್ಗಳನ್ನ ಒಟ್ಟಿಗೆ ಸ್ಟಿಚ್ ಮಾಡ್ತೀವಿ ಅಲ್ವಾ, ಅಂದರೆ ಎರಡು ಬೀಡು ಒಂದೇ ಸಲ ಸೇರಿಕೊಂಡು ನಾಟ್ ಮಾಡ್ತೀವಿ ಅಲ್ವಾ, ಆ ರೀತಿ ಮಾಡೋದಕ್ಕಾಗಲ್ಲ. ಇದರಲ್ಲಿ ಒಂದೊಂದೇ ಬೀಡನ್ನ ತೊಗೊಂಡು ಈ ರೀತಿ ಸ್ಟಿಚ್ ಮಾಡಿ ಅದಾದಮೇಲೆ ನೆಕ್ಸ್ಟ್ ಬೀಡನ್ನ ತೊಗೊಬೇಕಾಗುತ್ತೆ ಈ ರೀತಿಯಾಗಿ. ಆ ರೀತಿ ಕಂಪ್ಲೀಟಾಗಿ ರೌಂಡಿಗೆ ಐದು ಬೀಡು ಬರೋ ರೀತಿಯಲ್ಲಿ ನೋಡಿಕೊಂಡು ಸ್ಟಿಚ್ ಮಾಡಬೇಕು. ಇಲ್ಲೂ ಕೂಡ ಅಷ್ಟೇ ಐದು ಬೀಡು ಸ್ಟಿಚ್ ಮಾಡಿ ಆದಮೇಲೆ ಎಂಡ್ ನಾಟ್ನ ಹಾಕಿ ಅಲ್ಲಿಗೆ ಆ ಸ್ಟಿಚ್ನ ಮುಗಿಸಿ ನೆಕ್ಸ್ಟು ಏನು ಮಾರ್ಕ್ ಮಾಡಿರ್ತೀನಿ ಅಲ್ವಾ, ಐ ಅಂದರೆ ಹಾಫ್ ಇಂಚಿಗೆ ಅಲ್ಲಿಗೆ ಹೊಸ್ದಾಗಿ ಮತ್ತೆ ಸ್ಟಿಚಿಂಗ್ನ ಶುರು ಮಾಡಬೇಕಾಗತ್ತೆ. ಎಂಡ್ ನಾಟ್ನ ಕಂಪಲ್ಸರಿಯಾಗಿ ನೀಟಾಗಿ ಹಾಕೋದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನಾವು ಹಾಕಿರುವಂಥ ಅಷ್ಟು ಡಿಸೈನ್ ಕೂಡ ಬಿಚ್ಚೋಗ್ಬಿಡುತ್ತೆ. ಅದಕ್ಕೋಸ್ಕರ ಎಂಡ್ ನಾಟ್ನ ಕ ನೀಟಾಗಿ ಪ್ರಾಕ್ಟೀಸ್ ಮಾಡಲೇಬೇಕಾಗುತ್ತೆ. ಇದೇ ರೀತಿ ಆಲ್ಟರ್ನೇಟಿವ್ ಆಗಿ ಅಂದರೆ ಒಂದು ಸಲ ಗೋಧಿ ಬೀಡನ್ನ ಸ್ಟಿಚ್ ಮಾಡಿ, ಅಂದರೆ ಮೂರು ಬೀಡನ್ನ ಸ್ಟಿಚ್ ಮಾಡಿ ನೆಕ್ಸ್ಟ್ ಅದಾದಮೇಲೆ ಈ ರೀತಿ ತ್ರೀ ಎಮ್ ಎಮ್ ಸೈಜ್ನ ಬೀಡನ್ನ ಸ್ಟಿಚ್ ಮಾಡ್ಕೊಂಡು ಹೋಗುವಂಥದ್ದು. ಕೊನೆವರೆಗೂ ಕೂಡ ಇದೇ ಡಿಸೈನ್ನ ಅಂದರೆ ಇದೇ ರೀತಿಯಲ್ಲಿ ಹಾಕಿ ಡಿಸೈನ್ನ ಕಂಪ್ಲೀಟ್ ಮಾಡಿಸ್ಕೊಬೋದು. ಇದು ಕೂಡ ಅಷ್ಟೇ ಬೀಡ್ ವರ್ಕ್ ಆಗಿರೋದ್ರಿಂದ ಬ್ಲೌಸ್ಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಹೋಗುತ್ತೆ ಮತ್ತು ಬಿಗಿನರ್ಸ್ ಕೂಡ ಆರಾಮಾಗಿ ಈ ಡಿಸೈನ್ನ ಮಾಡಿ ಮುಗಿಸ್ಬೋದು. ನಾವು Aariwork ಮಾಡುವಾಗ ಬೀಡ್ ಸೆಲೆಕ್ಷನ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆದಷ್ಟು ಒಳ್ಳೆ ಕ್ವಾಲಿಟಿ ಬೀಡನ್ನ ಸೆಲೆಕ್ಟ್ ಮಾಡಿಕೊಂಡು ನಾವು ಸ್ಟಿಚ್ ಮಾಡೋದ್ರಿಂದ ಆ ಬೀಡ್ ಕ್ವಾಲಿಟಿ ಕೂಡ ಲಾಂಗ್ ಲಾಸ್ಟಿಂಗಾಗಿ ಇರುತ್ತೆ. ನಾವೇನಾದರೂ ಕಳಪೆ ಗುಣಮಟ್ಟದ ಬೀಡ್ಗಳನ್ನ ತೊಗೊಳ್ಳೋದ್ರಿಂದ ಅದು ಬೀಡ್ಗಳು ಬೇಗನೆ ಕಪ್ಪಾಗಿ ಕೂಡ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿಕೊಂಡು ಬೀಡ್ ಸೆಲೆಕ್ಷನ್ ಮಾಡ್ಕೊಳ್ಳಿ. ಈಗ ನೋಡಿ ಕಂಪ್ಲೀಟಾಗಿ ಹಾಕಿ ಮುಗಿಸಿದ್ದೀನಿ. ಪೂರ್ತಿ ಡಿಸೈನ್ ಇದೇ ರೀತಿಯಾಗಿ ಬರ್ತಾ ಹೋಗುತ್ತೆ ಮತ್ತು ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಹೋಗುತ್ತೆ. ಇದಕ್ಕೆ ನಾವು ಅಂದರೆ ನಿಮ್ಮ ಏರಿಯಾ ಮೇಲೆ ಡಿಪೆಂಡ್ ಆಗುತ್ತೆ, ಸ್ಲೀವ್ಸ್ ಬಿಟ್ಟು ಎಂಟುನೂರಿಂದ ಒಂಬೈನೂರವರೆಗೂ ಚಾರ್ಜ್ ಮಾಡ್ಬೋದು ಈ ಡಿಸೈನ್ಗೆ. ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.